ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯು ಅನುಭವ ಮಂಟಪದಲ್ಲಿ ಕಲ್ಯಾಣದಲ್ಲಿ ತಂಗಿದಾಗ ಆದಂತಹ ಒಂದು ಸನ್ನಿವೇಶದ ಬಗ್ಗೆ ನಾವು ತಿಳಿದುಕೊಂಡ್ವಿ. ಈಗಾಗಲೇ ಅಕ್ಕ ಮಹಾದೇವಿಯವರು ಕಲ್ಯಾಣಕ್ಕೆ ಬಂದು ಬಹಳ ವರ್ಷಗಳು ಸಂದಿದೆ. ಆಕೆ ಶರಣರೊಡನೆ ಪ್ರತಿದಿನ ಅನುಭವ ಮಂಟಪಕ್ಕೆ ಬರುವುದು ಹಾಗೂ ಪೂಜೆಯನ್ನ ನೆರವೇರಿಸುವುದು, ಭಾವಸಂಗಮದಲ್ಲಿ ತೇಲಾಡುವುದು, ಇದೆಲ್ಲದೂ ಕೂಡ ಆಕೆಯ ಪ್ರತಿನಿತ್ಯದ ಒಂದು ದಿನ ಕಾರ್ಯವಾಗಿದೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಅಕ್ಕ ಮಹಾದೇವಿ ಇತ್ತೀಚೆಗೆ ಹೆಚ್ಚು ಅಂತರ್ಮುಖಳಾಗತೊಡಗಿದಳು. ಅನುಭವ ಮಂಟಪಕ್ಕೆ ಬಂದು ಸುಮಾರು ಐದು ವರ್ಷಗಳು ಸಂದಿದ್ದವು. ತಾನು ಪಾರಮಾರ್ಥ ಪಥದಲ್ಲಿ ಮುಟ್ಟ ಬಯಸಿದ್ದ ಹಂತವನ್ನ ಮೆಟ್ಟಿಯೂ ಆಗಿತ್ತು. ಒಂದು ದಿನ ಪೂಜೆಯಲ್ಲಿ ಮೈಮರೆತಾಗ ಇಷ್ಟಲಿಂಗ ದರ್ಪಣದಲ್ಲಿ ರಮಣೀಯ ದೃಶ್ಯವೊಂದು ಕಂಡಿತು. ಅದನ್ನು ದರ್ಶಿಸಿ ಮೂಕ ವಿಸ್ಮಿತಳಾದಳು. ಎತ್ತರವಾದ ನಿಲುವಿನ ಬಾಳೆಯ ಗಿಡಗಳು, ಅದರ ಗರ್ಭದಲ್ಲಿ ಒಂದು ವಿಶಾಲ ಗುಹೆ. ಆ ನಿಸರ್ಗ ನಿರ್ಮಿತ ಗುಹೆಯ ಮುಂಭಾಗದಲ್ಲಿ ಯೋಗಿಯೋರ್ವಳು ತಪಸ್ಸಿಗೆ ಕುಳಿತಂತೆ ದಿಟ್ಟಿಸಿ ನೋಡಿದಳು. ಅದು ಯಾರೂ ಅಲ್ಲ, ತಾನೇ. ನೋಡ ನೋಡುತ್ತಾ ಇರುವಾಗ ಬೆಳಕೊಂದು ಉದ್ಭವಿಸಿ ಆಕೆಯನ್ನ ಬಳಸಿದಂತೆ ಅದರ ಗರ್ಭದಲ್ಲಿ ತಾನು ಕಣ್ಮರೆಯಾದಂತೆ ಕಾಣಿಸಿತು. ಆ ದೃಶ್ಯದಿಂದ ಪುಳಕಿತಳಾದಂತೆ ಕುತೂಹಲಿತಳೂ ಕೂಡ ಆದಳು. ಈ ಅತೀಂದ್ರಿಯ ಅನುಭವದ ಸಂಕೇತವನ್ನ ಅರಿಯಲು ಆಳವಾಗಿ ಚಿಂತಿಸಿದಳು. ಇಹಲೋಕದ ವ್ಯಾಪಾರ ಸಾಕೆಂದು ತನ್ನನ್ನ ಚನ್ನಮಲ್ಲಿಕಾರ್ಜುನನು ಕರೆಯುತ್ತಿರುವನು ಎಂಬ ವಿಚಾರ ಮಿಂಚಿನಂತೆ ಹೊಳೆದಾಗ ಸಂತಸಗೊಂಡಳು. ತಾನು ದೂರದರ್ಶನದಲ್ಲಿ ಕಂಡ ಪ್ರಕೃತಿ ತಾಣ ಯಾವುದಿರಬಹುದೆಂದು ಆಲೋಚಿಸುತ್ತಾ ಕುಳಿತಾಗ ಅದು ಶ್ರೀ ಗುರುಲಿಂಗದೇವರು ಸಂದರ್ಶಿಸಿ ಎಂದು ವರ್ಣಿಸಿದಂತಹ ಕದಳಿಯ ಬನ ಎಂಬ ಅರಿವಾಯಿತು. ನಿಜ, ಆ ರಮ್ಯ ತಪಃ ಕ್ಷೇತ್ರವನ್ನ ಸಂದರ್ಶಿಸಬೇಕೆಂಬ ಒಂದೇ ಒಂದು ಬಯಕೆ ಅಪೂರ್ಣವಾಗಿ ಉಳಿದಿತ್ತು. ಶರಣರ ಸಂಘದ ದಿವ್ಯಾನಂದದಿಂದಾಗಿ ಸ್ವಲ್ಪ ಮರೆಯಾಗಿ ಮನದ ಮೂಲೆಯಲ್ಲಿ ಅವಿತುಕೊಂಡು ಕುಳಿತಿದ್ದಂತಹ ಬಚ್ಚಿಟ್ಟ ಬಯಕೆ ಮತ್ತೆ ಬಣ್ಣವನ್ನ ಬಳಿದುಕೊಂಡು ಮನೋರಂಗದ ಮೇಲೆ ನರ್ತಿಸಲಾರಂಭಿಸಿತು. ಪೂಜೆಯನ್ನ ಮುಗಿಸಿದ ಅಕ್ಕ ಮಹಾದೇವಿ ರಾತ್ರಿಯ ಪ್ರಸಾದವನ್ನ ಸ್ವೀಕರಿಸಲು ಶರಣರ ಸಾಮೂಹಿಕ ಪಂಕ್ತಿಯಲ್ಲಿ ಆಸೀನಳಾಗಿ ಪ್ರಸಾದ ಮುಗಿಸಿದ ನಂತರ ದಿನನಿತ್ಯದ ವಿಶೇಷ ಚರ್ಚಾಗೋಷ್ಠಿ ನಡೆಯುತ್ತಿದ್ದಲ್ಲಿಗೆ ಬಂದಳು. ಬಸವಣ್ಣ, ಪ್ರಭುದೇವ, ಚನ್ನಬಸವಣ್ಣ, ನೀಲಾಂಬಿಕೆ, ಅಕ್ಕನಾಗಮ್ಮ ಮುಂತಾದವರು ಎಂದಿನಂತೆ ಅಂದು ಸಮಾವೇಶವಾಗಿದ್ದರು.
ಬೆಳಕು ಸಾವಯವಗೊಂಡಂತಹ ಕಳಾಯುಕ್ತ ನಿಲುವಿನೊಡನೆ ಬಂದು ಅಕ್ಕ ಮಹಾದೇವಿ ಮಂದಸ್ಮಿತಳಾಗಿ ಶರಣುಗೈದಾಗ ಎಲ್ಲರೂ ಅಚ್ಚರಿಗೊಂಡರು. ಏಕೆಂದರೆ ಆಕೆ ಇತ್ತೀಚೆಗೆ ಹೆಚ್ಚಾಗಿ ಏಕಾಂತದಲ್ಲಿ ಇರಲು ಬಯಸುತ್ತಿದ್ದಳು. ಸದಾ ಕಾಲದಲ್ಲಿ ಆಕೆಯ ಹೃದಯವು ಸಮರಸ ಭಕ್ತಿಯ ಸರಸದಲ್ಲಿಯೇ ವಿವರಿಸಲು ಇಚ್ಛಿಸುತ್ತಿತ್ತು. ಗಿಟುಕಾದ ಕೊಬ್ಬರಿಯಂತೆ ಅತ್ಯಂತ ನಿರ್ಲಿಪ್ತಳಾಗಿ ಸಾನಂದದಲ್ಲಿ ಇರುತ್ತಿದ್ದಂತಹ ಅಕ್ಕ ಮಹಾದೇವಿ ಇಂದು ಗೋಷ್ಠಿಗೆ ಬರುತ್ತಲೇ ಬಸವಣ್ಣನವರು ಮುಗುಳ್ನಗುತ್ತಾ ನುಡಿದರು. ಗಂಡನು ಸಿಕ್ಕ ತಕ್ಷಣ ಹೆತ್ತವರ ಕಡೆಗೆ ಗಮನ ಕಡಿಮೆಯಾಗುವಂತಹ ಲೋಕದ ಪರಿಪಾಠದಂತೆ ಅಕ್ಕನು ಚನ್ನಮಲ್ಲಿಕಾರ್ಜುನನ ಕೂಟದಲ್ಲಿ ನಮ್ಮನ್ನೆಲ್ಲ ಮರೆಯುತ್ತಿಲ್ಲವೇ ಪ್ರಭುಗಳೇ? ಪ್ರಭುದೇವರು ನಕ್ಕರು. ಅಕ್ಕ ಮಹಾದೇವಿ ಹೇಳಿದಳು, ಆ ಲೌಕಿಕ ಪತಿಗಳದ್ದು ಖಂಡಿತ ಪ್ರೇಮವಾದ ಕಾರಣ ಅಷ್ಟಿಷ್ಟು ಹಂಚಿಕೊಡಲು ಬರುವುದು. ಆದರೆ ನಿಮ್ಮ ಅಳಿಯ ಸಾಮಾನ್ಯನಲ್ಲ ಅಪ್ಪನವರೇ, ಅವನು ಸ್ವಾರ್ಥಿ. ತನ್ನ ಸತಿಯರ ಪರಿಪೂರ್ಣ ಪ್ರೇಮವನ್ನ ಕೊರತೆಯಾಗದಂತೆ ಬಯಸುತ್ತಾನೆ. ಈ ಮನಸ್ಸನ್ನ ಅತ್ತಿತ್ತ ಸರಿಯದಂತೆ ಹಿಡಿದಿಟ್ಟುಕೊಂಡಿರುವನು. ಪ್ರಾಪಂಚಿಕರು ಅಲ್ಪಕಾಮಿಗಳಾದರೆ ಈ ಪರಮಾತ್ಮ ಅತೀ ಕಾಮಿ ನುಡಿದು ಮುಗುಳ್ನಕ್ಕಳು. ಅಂತೆಯೇ ಹೆಚ್ಚು ಅಂತರ್ಮುಖಿಯಾಗುವೆನೇನು, ಆದರೆ ಇಂದೇಕೋ ನಿನ್ನ ಪತಿ ನನ್ನ ನೆನಪಿನ ಪಂಜರದಿಂದ ಬಿಡುಗಡೆ ಮಾಡುವಂತಹ ಔದಾರ್ಯ ತೋರಿರುವವನಲ್ಲ? ನೀಲಾಂಬಿಕೆ ಕೇಳಿದಳು. ಅಹುದು ಅವ್ವ, ಅದು ಸ್ವಾರ್ಥ ಸಹಿತ ಔದಾರ್ಯ. ನನ್ನನ್ನ ಇನ್ನೂ ಹೆಚ್ಚು ಸನಿಹಕ್ಕೆ ಎಳೆದುಕೊಳ್ಳುವ ಹಂಬಲದಿಂದ ಸೂಕ್ತ ಸಂದರ್ಭ ಒದಗಿತೆಂದು ಮಾರ್ಮಿಕವಾಗಿ ಹೇಳಿದಳು. ಇನ್ನೆಂತಹ ಸನಿಹ ತಾಯಿ! ನಿನ್ನ ಕಾಯ, ಜೀವ, ಮನ, ಭಾವಗಳೆಲ್ಲ ಅವನನ್ನೇ ಹಾಸುಹೊಕ್ಕಾಗಿ ಮಾಡಿಕೊಂಡಿದ್ದು ನೀರಿನಲ್ಲಿ ತೇಲುವ ಮಂಜುಗಡ್ಡೆಯಂತೆ ಅವನ ಸಂಯೋಗದಲ್ಲಿ ನೀನಿರುವಾಗ ಇನ್ಯಾವ ಸಮೀಪತ್ವ ಬೇಕು? ನೀಲಮ್ಮ ಅಚ್ಚರಿಗೊಂಡು ಕೇಳಿದಳು. ನೀರಿನ ಮಧ್ಯೆ ಇರುವ ಮಂಜುಗಡ್ಡೆ ಕರಗಿ ನೀರಿನಲ್ಲಿ ಒಂದಾಗಬೇಕು ಎಂಬುದವನ ಬಯಕೆ. ಘಟದಲ್ಲಿ ಗಾಳಿಯಿದೆ, ಹೊರಗೂ ಗಾಳಿಯಿದೆ. ಆದರೆ ಘಟದ ಮೃತ್ತಿಕೆಯ ಗೋಡೆ ಎರಡನ್ನೂ ಬೇರೆ ಮಾಡಿಲ್ಲವೇ? ಇಬ್ಬರ ನಡುವೆ ದೂರ ಬಹಳವಿಲ್ಲದಿದ್ದರೂ ಅವನ ಸಾಮೀಪ್ಯದಲ್ಲಿದ್ದರೂ ಅವನೊಡನೆ ಸರ್ವಾಂಗ ಸಮರಸವನ್ನ ನಾನು ಹೊಂದಿಲ್ಲವಷ್ಟೇ. ಅಕ್ಕ ಮಹಾದೇವಿ ಮಾರುತ್ತರಿಸಿದಳು. ಅಂದರೆ ನಿನ್ನ ಒಗಟು ಭಾಷೆ ಏನನ್ನ ಧ್ವನಿಸುತ್ತದೆ? ಬಸವಣ್ಣನವರ ಹೃದಯ ಮೆಲ್ಲನೆ ಕಂಪಿಸಿತು. ಸೂಕ್ಷ್ಮವಾಗಿ ಅಕ್ಕ ಮಹಾದೇವಿಯ ಆಕಾಂಕ್ಷೆ ಅವರಿಗೆ ಅರ್ಥವಾಗಿತ್ತು. ಅಕ್ಕ ಮಹಾದೇವಿಯಕ್ಕನಿಗೆ ಇನ್ನು ಸಂಪೂರ್ಣ ತೃಪ್ತಿ ಸಾಧನಾ ಮಾರ್ಗದಲ್ಲಿ ಸಮನಿಸಿಲ್ಲವೇ? ಪ್ರಭುದೇವರು ಕೇಳಿದರು.
ಆಗ ಆಕೆ ಹೇಳಿದಳು, ಕರ್ಮವೆಂಬ ಕದಳಿ ಎನಗೆ, ಕಾಯವೆಂಬ ಕದಳಿ ನಿಮಗೆ, ಮಾಟವೆಂಬ ಕದಳಿ ಬಸವಣ್ಣಂಗೆ, ಭಾವವೆಂಬ ಕದಳಿ ಚನ್ನ ಬಸವಣ್ಣಂಗೆ. ಬಂದ ಬಂದ ಭಾವಸೆಲೆ ಸಂದಿತ್ತು ಎನ್ನಂಗದ ಅವಸಾನವ ಹೇಳ ಚನ್ನಮಲ್ಲಿಕಾರ್ಜುನ, ಎನ್ನಂಗದ ಅವಸಾನವ ಹೇಳ ಚನ್ನಮಲ್ಲಿಕಾರ್ಜುನ. ಅಂದರೆ ನಿನ್ನ ಅಭಿಪ್ರಾಯ ಏನವ್ವ? ನೀಲಾಂಬಿಕೆ ದುಗುಡಗೊಂಡು ಕೇಳಿದಳು. ಅವ್ವ, ತಮ್ಮೆಲ್ಲರ ತಿಂತಣಿಯಲ್ಲಿ ಘನವನ್ನ ಕಂಡೆ. ಇಷ್ಟಲಿಂಗದ ಆಯತ, ಪ್ರಾಣಲಿಂಗದ ಸ್ವಾಯತ, ಭಾವಲಿಂಗದ ಸನ್ನಿಹಿತ ಮೂರನ್ನು ಅರಿತುಕೊಂಡು ಜನ್ಮಾಂತರಗಳಿಂದ ಬೆನ್ನಟ್ಟಿ ಬಂದ ಅಜ್ಞಾನವನ್ನ ಜ್ಞಾನದಿಂದ ತೊಡೆದೆ. ಪರಮಾತ್ಮನೊಡನೆ ಭಾವ ಸಮರಸ ಹೊಂದಿ ಅಪಾರ ಸುಖ ಪಡೆದೆ. ಜೀವನ್ಮುಕ್ತಳೂ ಆಗಿರುವೆ. ಸದಾಚಾರ ವಿರಕ್ತಿಗಳನ್ನೇ ಮೂಲಭೂತ ಆದರ್ಶವಾಗಿ ಇರಿಸಿಕೊಂಡು ಸಾಧನೆ ಮಾಡಿದೆ. ಬಾಳೆಯ ಹಣ್ಣು ಬೀಜರೆತ್ತ ಫಲವಾಗಿದ್ದು ಮತ್ತೆ ಭವಕ್ಕೆ ಬೀಳದಂತೆ ನಾನು ಸಂಸ್ಕಾರ ಬೀಜಗಳನ್ನ ಹುರಿದು ಭವದ ಬಳ್ಳಿಯು ಚಿಗುರದಂತೆ ಮಾಡಿರುವೆ. ಮಹಾಪ್ರಭು, ತಾವು ಬಯಲು ಕಾಲವನ್ನ ಗಳಿಸಿಕೊಂಡು ಮುಕ್ತರಾದಿರಿ. ಬಸವಣ್ಣನವರಿಗೆ ದಾಸೋಹ, ಜಗತ್ತಿನ ಸೇವೆ, ಮಾನವರ ಹಿತಚಿಂತನೆಗಳೇ ಆತ್ಯಂತಿಕ ಸಿದ್ಧಿಗಳು. ಚನ್ನ ಬಸವಣ್ಣನಿಗೆ ಜ್ಞಾನವೇ ಮಹಾಸಾಧನೆ. ಹೀಗೆ ಎಲ್ಲರೂ ಒಂದೊಂದು ಬಗೆಯಲ್ಲಿ ಭವವನ್ನ ಗೆದ್ದುದಾಯಿತು. ಇನ್ನು ಈ ಲೋಕದಾಟವನ್ನ ಸಾಕು ಮಾಡಿ ನನ್ನ ಅಂಗವನ್ನ ವಿಸರ್ಜಿಸಿ ವಿದೇಹ ಮುಕ್ತಿ ಹೊಂದಬೇಕೆಂದು ಚನ್ನಮಲ್ಲಿಕಾರ್ಜುನನ ಸಂಕಲ್ಪ. ಅವನ ಈ ಅಭೀಷ್ಟ ಈಡೇರಲು ಒಂದು ಸ್ಥಾನವನ್ನ ಅರಸಬೇಕಾಗಿದೆಯಷ್ಟೇ. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ.